ಪಟ್ಟಣ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣ ಪಂಚಾಯಿತಿಯಲ್ಲಿ ಶಾಸಕರಾದ ಎಂ ಆರ್ ಕೃಷ್ಣಮೂರ್ತಿ ನೇತೃತ್ವದಲ್ಲಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಮಲ್ಲೂರವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆಯನ್ನು ನಡೆಸಲಾಯಿತು.
ಮೂರನೇ ಅಂತ ಸರ್.
ಸಭೆಯಲ್ಲಿ ಇಂದಿನ ಸಭೆಯಲ್ಲಿ ಮಂಡಿಸಲಾಗಿದ್ದ ಬಜೆಟ್ ಹಾಗೂ ಈ ಸಭೆಯನ್ನು ಒಳಗೊಂಡಿರುವ ವಿಷಯಗಳಾದ ಮುಂದುವರೆದ ಪ್ರಗತಿ ಪರ ಕಾಮಗಾರಿಗಳು ಹಾಗೂ ಇನ್ನಿತರ ವಿಷಯಗಳನ್ನು ಚರ್ಚೆಗೊಳಪಡಿಸಿ ಸಭೆಯನ್ನು ನೆರವೇರಿಸಿದರು.
ಎಷ್ಟಾಯ್ತು?
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶಾಂತಮ್ಮ ಹಾಗೂ ಸದಸ್ಯರುಗಳಾದ ಮಹೇಶ್, ರಂಗನಾಥ್, ಮಹದೇವ್ ನಾಯಕ್, ಸವಿತಾ, ಮಂಜು,
ಸಿ ಹಾಕಿಸುವಲ್ಲಿ ಸಿ ಸಿ ರಸ್ತೆ ಕಾಮಗಾರಿ, ಮೇನ್ ರೋಡಾ?
ಒಳಗಡೆ.
ಪ್ರಭಾವತಿ ರಾಜಶೇಖರ್, ರವಿ, ಸುಶೀಲಾ, ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿ ಅಧಿಕಾರಿಗಳಾದ ಮಹೇಶ್ ಹಾಗೂ ಪಂಚಾಯಿತಿ ಸಿಬ್ಬಂದಿಗಳು ಹಾಜರಿದ್ದರು.
ಆಯ್ತಾ? ಕಣಿಯರ ಬೀದಿ ಸಿ ಸಿ ಚರಂಡಿ ಸ್ಲ್ಯಾಬ್ ಹಾಕಿಸುವ ಕಾಮಗಾರಿ. ಸವಿತಾ ಸಮಾಜ ಜನಾಂಗದ ಸಮುದಾಯ ಭವನಕ್ಕೆ ಹೋಗುವ ರಸ್ತೆ ಸಿ ಸಿ ರಸ್ತೆ ಕಾಮಗಾರಿ.
ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಸವಿತಾ ಸಮಾಜ ಜನಾಂಗದ ಸಮುದಾಯ ಭವನದ ಮುಂಭಾಗ ನಲವತ್ತರಿಂದ ನಲವತ್ತು ಅಡಿ ಉಳ್ಳ ಖಾಲಿ ಜಾಗಕ್ಕೆ ಪಾರ್ಕಿಂಗ್ ನೆಲ ಹಾಸು ಕಲ್ಲನ್ನು ಹಾಕಿಸುವ ಕಾಮಗಾರಿ. ಈಗ ನೇರವಾಗಿ ಜನರಿಂದ ಆಯ್ಕೆಯಾದಂಥ ಸದಸ್ಯರುಗಳಿಗೆ ವರ್ಷಕ್ಕೆ ಒಂದು ಐದರಿಂದ ಹತ್ತು ಲಕ್ಷ ಬರ್ಬೋದು, ಅಷ್ಟೇ ತಾನೆ? ನೀವು ಕೇಳಿರೋ ನಾಲ್ಕು ಕಾಮಗಾರಿಗೆ ಅದಕ್ಕಿಂತ ಹೆಚ್ಚಾಗಿ ಬೇಕಾಗುತ್ತೆ. ಅಗತ್ಯವಾಗಿ ಒಂದು ಅಂತಕ್ಕಂಥದ್ದು ಯಾವ್ದಾದ್ರು ಸೂಚಿಸಿದ್ರೆ ಹೆಚ್ಚುವರಿ ಅನುದಾನ ಉಳಿದ್ರೆ ಅದನ್ನು ಅವಕಾಶ ಮಾಡ್ಬೋದು. ಏನು ನಿಮ್ದು ಎರಡು ಕೇಳಿದ್ರೆ ಸವಿತಾ ಸಮಾಜ ಸಮುದಾಯ ಭವನ ಹೋಗುವ ರಸ್ತೆ ಅಗತ್ಯವಾಗಿ ಆಗ್ಬೇಕು, ನಾನು ಬಂದಿದ್ದೀನಿ, ರಸ್ತೆ ಇಲ್ಲ, ಅದನ್ನು ಸೇರಿಸ್ಕೊಳ್ಳೋಕೆ ಶಿಫಾರಸು ಮಾಡಿ ಆದ್ಯತೆ ಮೇಲೆ. ಇನ್ನು ಇಂಟರ್ಲಾಕ್ ಕೇಳಿದ್ದೀರಾ, ಫಾರ್ಟಿ ಇಂಟು ಫಾರ್ಟಿ ಎಷ್ಟಾಗುತ್ತಪ್ಪ? ಫಾರ್ಟಿ ಇಂಟು ಫಾರ್ಟಿ ಇಂಟರ್ಲಾಕ್ ಸುಮ್ಮನೆ ಅಂದಾಜಾಗಿ, ಅದಕ್ಕೆ ಕ್ಯಾಲ್ಕುಲೇಷನ್ ಬೇಕಾಗುತ್ತೆ. ಅದರಿಂದ ಅದು ಒಂದು ಅಗತ್ಯವಾಗಿ ಆಗ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಭವನಕ್ಕೆ ಹೋಗ್ತಕ್ಕಂಥ ರಸ್ತೆ ಇಲ್ಲ, ರಸ್ತೆ ಸೇರಿಸ್ಕೊಡಿ ಅಂದಾಗ ಯಾವ್ದಾದ್ರು ಅವಕಾಶ ಬಂದಾಗ ಮಾಡ್ತಾರೆ. ನಾನೇ ನಿಮ್ಗೆ ಎಷ್ಟು ಲಕ್ಷ ಕೊಟ್ಟೆ ಸಮುದಾಯ ಭವನಕ್ಕೆ ಅಲ್ವಾ?
ಹತ್ತು ಲಕ್ಷ ಕೊಡ್ತೀವಿ.
ಯಾವ್ದು ಇವ್ರು ಯಾರಿಗೂ ಕೊಟ್ಟಿಲ್ಲ, ನಿಮ್ಗೆ ಹತ್ತು ಲಕ್ಷ ಕೊಟ್ಟಿದ್ದೀನಿ ಸರ್ ಭವನಕ್ಕೆ.
ಎರಡು ಲಕ್ಷ ಎರಡು ಎರಡೂವರೆ ಲಕ್ಷ.
ಹಾಂ, ಆಯ್ತಾ? ಇನ್ನೊಂದು ಫಾರ್ಟಿ ಟು ಫಾರ್ಟಿ ಎಲ್ಲ ಆಗುತ್ತೆ. ಇನ್ನು ಸಮುದಾಯ ಭವನಕ್ಕೆ ಹೋಗೋ ರಸ್ತೆ ಕೇಳಿದ್ರೆ ಸಿ ಸಿ ರಸ್ತೆ, ಸಿ ಸಿ ರೋಡ್,
ಸಮುದಾಯ ಭವನ
ಅವರ ಸಮುದಾಯ ಭವನಕ್ಕೆ ಹೋಗೋ ರಸ್ತೆ ಎಷ್ಟು ಮೀಟ್ರ್ ಅದು?
ಹಾಸ್ಪಿಟಲ್ ಚಾನಲ್ ರೋಡ್
ಎಷ್ಟು ಮೀಟ್ರು?
Channel road.
Sir, ಅದು ಚಾನಲ್ ರೋಡ್ ಅರವತ್ತು ಮೀಟರ್ ನಾವು ಆಲ್ರೆಡಿ
ಚಾನಲ್ ರೋಡ್ ಮಾಡಕ್ ಬರಲ್ಲ,
Channel road sir.
ಡಾಂಬರ್ ಹಾಕ್ಸಿದೆ ಸರ್.
ಡಾಂಬರ್ ಹಾಕ್ಸಿದ್ದೀರ.
ಅರವತ್ತು metre ಹಾಕಿದೆ ಸರ್.
Irrigation ಹೋದ್ಸತಿ ಎಲ್ಲ ಹಾಕಿಲ್ಲ.
ರೋಡ್ಗಳಿಗೆಲ್ಲ ಮುಂದೆ ಮಾಡ್ಬೋದು ಸರ್.
ಅಲ್ಲಿವರೆಗೆ ಎಷ್ಟು ಕೆರೆ ಮಾಡಿಸ್ಬೇಕು. ಹೋದ್ ಬಾರಿ ಪಂಚಾಯತಿ ಮಾಡಿಲ್ಲ ಸರ್.
ಅಲ್ಲ, ನೀವು ನಾಮನಿರ್ದೇಶನ ಕೇಳಬೇಕಾದ್ರೆ ಬಹಳ ಅಗತ್ಯವಾಗಿ ಆಗ್ಬೇಕಾಗ್ತಕ್ಕಂಥ ಮಾತ್ರ ಕೇಳಬೇಡಿ. ಹಾ, ಓಕೆ.
ಹೌದು.
ಟೆನ್.